ರಾತ್ರಿಯಿಂದ ಸಿಕ್ಕಿರ್ಲಿಲ್ಲ ಅವರು, ಕೊನೆಗೆ ಇವತ್ತು ಸಿಕ್ಕವ್ರೆ. ಹೌದಾ? ನೋಡಿ ಗೈಸ್, ನಂಬರೆಲ್ಲ ತಗೋತಾವ್ರೆ ನಮ್ಮ ಅಪ್ಪಂದು, ರೂಮ್ ಬೇಕು ಅಂತ. ಸೆಲೆಬ್ರಿಟೀಸ್ ನೋಡಿ, ನಮ್ಮ ಸ್ಕೂಲ್ ಫ್ರೆಂಡು ಗುರುಪ್ರಸಾದ್ ಅವ್ರು ಸಿಕ್ಕಿದೆ. ಅಂಜಪತ್ತ ರಾಣಿ ಅವ್ರದ್ದು ಕಾಯಿನ್ ಇದೆ. ನಮಸ್ಕಾರ Karnataka I celebrities, welcome back to my YouTube channel. ನಾನು ಹೇಳಿದ್ನಲ್ಲ ಇವತ್ತೇ ಎರಡು ವ್ಲಾಗ್ಸ್ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಇವತ್ತು ಇನ್ನು ಗಣೇಶನ ಹಬ್ಬ. ಸೊ ಇವಾಗ ಟೈಮ್ ಎಷ್ಟು ಅಂತಂದರೆ 8 ಗಂಟೆ. ನನ್ನ ಬ್ಯಾಗೆಲ್ಲ ಪ್ಯಾಕ್ ಆಗಿದೆ. ಇವಾಗ ಇನ್ನೊಬ್ರದ್ದು ಬಟ್ಟೆ ಪ್ಯಾಕ್ ಮಾಡಬೇಕು ಅಂದರೆ ಇನ್ಯಾರ್ದು ಅಲ್ಲ, ಅದು ನಮ್ಮ ಅಪ್ಪ ಅವ್ರದ್ದು. ಸೊ ಅವರು ನಮ್ಮ ಅತ್ತಿಗೆಯವ್ರ ಮನೆಗೆ ಊಟಕ್ಕೆ ಹೋಗಿದ್ದಾರೆ. ನಮ್ಮ ಅತ್ತಿಗೆನೂ ಅರ್ಶಿನ ಕುಂಕುಮ ತೊಗೊಳಕ್ಕೆ ಹೋಗಿದ್ದಾರೆ. ಸೊ ನಮ್ಮ ಅಪ್ಪಂಗೆ ಫೋನ್ ಮಾಡಿದೆ ಬಾಪ ಅಂತ, ಅದಕ್ಕೆ ಬಂದೆ 10 ನಿಮಿಷ ಅಂತಂದರು. ನಮ್ಮ ಅತ್ತಿಗೆ ಕಾಲ್ ಮಾಡಿದರು, ಬನ್ನಿ ಹರೀಶ ನೀವು ಊಟ ಮಾಡ್ಕೊಂಡು ಹೋಗಿ ಅಂತ. ಅದಕ್ಕೆ ಸರಿ ಅಂತ ಆಯಿತು. ಈಗ ಹೊರಡ್ತಾ ಇದ್ದೀನಿ ಅವ್ರ ಮನೆಗೆ. ಅಲ್ಲಿಂದ ಹೊರಟಿ ಬಂದು ನಮ್ಮ ಅಪ್ಪನ್ನ ಕರ್ಕೊಂಡು ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀನಿ. ಅದು ಹೋಗೋದು ನಾಳೆ ಬೆಳಗ್ಗೆ ಆಗುತ್ತೆ. ಆದರೆ ಆ ಪ್ಲೇಸ್ನ ಇವಾಗಲೇ ಹೇಳಲ್ಲ, ವಿಡಿಯೋ ನೋಡ್ಕೊಂಡು ಬನ್ನಿ. ಆ ಪ್ಲೇಸ್ಗೆ ಹೋದಾದ್ಮೇಲೆ ನಿಮಗೆ ಗೊತ್ತಾಗುತ್ತೆ, ಯಾಕಂದರೆ ಅದು ತುಂಬ ದೊಡ್ಡ ಫೇಮಸ್ ಪ್ಲೇಸ್. ಏನಾದರೂ ಹಿಂಟ್ ಸಿಗ್ತಾ ಇದೆಯಾ, ಕ್ಲೂ ಸಿಗ್ತಾ ಇದೆಯಾ? ಏನಾದರೂ ಸಿಕ್ಕಿದ್ರೆ ಕಮೆಂಟ್ ಮಾಡಿ. ಆಮೇಲೆ ನಾಳೆನೇ ಏನಕ್ಕೆ ಹೋಗ್ತಾ ಇದ್ದೀನಿ ಅನ್ನೋದು ಒಂದು ರೀಸನ್ ಇದೆ, ಅದು ನಿಮ್ಗೆ ಏನಾದರೂ ಗೊತ್ತಾದರೆ ಕಮೆಂಟ್ ಮಾಡಿ. ಸೆಲೆಬ್ರಿಟೀಸ್ ನೋಡಿ, ನಮ್ಮ ಏರಿಯಾದಲ್ಲಿ ಆಲ್ರೆಡಿ ಒಂದು ಗಣೇಶ ಬಿಡ್ತಾ ಇದ್ದಾರೆ. ಬೆಳಗ್ಗೆ ಹೇಳಿದ್ನಲ್ಲ ಅದೇ ಗಣೇಶ. ಗೈಸ್, ನಮ್ಮಪ್ಪ ನೋಡಿ ಮೊಮ್ಮಗಂಗೆ ಕಾಸು ಕೊಟ್ಬಿಟ್ಟು ಬಾಯಿ ಮಾಡ್ತಾವ್ರೆ. ಸೊ ಗೈಸ್, ಈಗ ಹೊರಟಿದ್ದೀವಿ. ಟೈಮ್ ಬಂದ್ಬಿಟ್ಟು 8:37. ಇವಾಗ ಹೊರಡ್ತಾ ಇದ್ದೀವಿ. ಮೆಟ್ರೋ ಸ್ಟೇಷನ್ಗೆ ಹೊರಡ್ಬೇಕು ಇಲ್ಲಿಂದ. ಅಲ್ಲಿಂದ ಮೆಜೆಸ್ಟಿಕ್ಕು, ಮೆಜೆಸ್ಟಿಕ್ಕಿಂದ ಬಸ್ ಹೋಗ್ಬೇಕು. ನೋಡಿ ಗೈಸ್, ನಂಬರೆಲ್ಲ ತಗೋತಾವ್ರೆ ನಮ್ಮ ಅಪ್ಪಂದು, ರೂಮ್ ಬೇಕು ಅಂತ. ಗೈಸ್, ನಮ್ಮ ಅಪ್ಪಂಗೆ ಮೆಟ್ರೋದಲ್ಲೂ ಕೂಡ ಫ್ಯಾನ್ಸ್ ಅವರೇ. ರೂಮ್ ಖಾಲಿ ಐತೆ ಅಂತ ಕೇಳ್ತಾವ್ರೆ ಸೆಕ್ಯೂರಿಟಿ. ನಾನು ಒಬ್ಬನೇ ಬಂದಿದ್ರೆ ನಾನೆಲ್ಲ ಖರ್ಚು ಮಾಡ್ಕೊತಿದ್ದೆ, ಮೆಟ್ರೋಗಾಗಲಿ ಬಸ್ಗಾಗಲಿ. ನಮ್ಮಪ್ಪ ಬಂದವರಲ್ಲ, ನಮ್ಮಪ್ಪ ಬಂದಮೇಲೆ ಅವರೇ ಖರ್ಚು ಮಾಡಬೇಕು
ಥು, ನಿನ್ ಜನ್ಮಕ್ಕೆ ಹೋಗು.
ತಾನೆ. ನೀವು ಹಂಗೆ ತಾನೆ, ನಿಮ್ಮ ಅಪ್ಪ ಅಮ್ಮನ ಜೊತೆ ಬಂದಾಗ ಅವರೇ ತಾನೇ ಖರ್ಚು ಮಾಡಕ್ಕೆ ಬಿಡ್ತೀರಾ.
ಒಳ್ಳೆ ಸರಿ ಹೋಯ್ತಲ್ಲ ಏನ್.
ಗೈಸ್, ಟ್ರೈನ್ ಬಂತು, ಟ್ರೈನ್ ಬಂತು, ನಡೀರಿ ನಡೀರಿ.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ. ಅವ್ರ ಮಾತಿಗೆ ನಮಗೆ ಸಾಧ್ಯನಾ? ಆಮೇಲೆ ಇದು ಆಗಕ್ಕೆ ಸಾಧ್ಯನಾ?
ಗೈಸ್, ನಾವು ಬಂದಿದ್ದೀವಿ ಇವಾಗ Krantiveera Sangolli Rayanna KSRTC bus stand. ಹೌದಾ? ಇದೆಲ್ಲ ಕೇಳಿಸ್ಕೊಬಿಟ್ಟ ಹಿಂದೆ ಕಡೆ ಫಾಲೋ ಮಾಡ್ಕೊಂಬಂದು. ಹಾಂ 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 ನನ್ನ ಮಗನ ಥರ ನಾನೇನು ಮೆಸೇಜ್ ಮಾಡ್ಕೊಂಡು ಕೂತಿರ್ತೀನ? ಕೇಳಿಸ್ಕೊಳ್ಳಿ ಬಿಡು, ನಮ್ಗೆ ಯಾರಿಲ್ಲಪ್ಪ ಆ ಥರ ಇಲ್ಲ. ಲೇ, ನಾನು ಬೆಳಗ್ಗೆಯಿಂದ ಬ್ಲಾಗ್ ಮಾಡಿಕೊಂಡು ಗಾಡಿ ಮನೆ ಮನೆ ಹತ್ರ ಇಂದ ದೇವಸ್ಥಾನ ಅಷ್ಟೇ ಹೋಗ್ಬಿಟ್ಟು ಬಂದಿರೋದು, ನಾನು ಇಲ್ಲದೆ ಹೋಗೇ ಇಲ್ಲ. ಬ್ಲಾಗ್ ಬರುತ್ತೆ ನೋಡು ಮಚ್ಚಿ, ಇನ್ಮೇಲಿಂದ ಬ್ಲಾಗ್ಸ್ ಬರುತ್ತೆ ಇನ್ಮೇಲಿಂದ. ಹಾಂ ಸರಿ ಸರಿ ಆಯಿತು. ಹಾಂ ಸರಿ ಸರಿ ಮಚ್ಚಿ, ಬಾಯ್. ಸೆಲೆಬ್ರಿಟೀಸ್ ರೀಚ್ ಆಗಿದ್ದೀವಿ ಇವಾಗ. ಯಾವಾಗಲೂ ಟ್ರೈನಲ್ಲಿ ಬರ್ತಾ ಇದ್ದೆ ನಾನು, ಬಸ್ಸಲ್ಲಿ ಬಂದಿದ್ದಕ್ಕೆ ಅಲ್ಲಿ ಸರ್ಕಲಲ್ಲಿ ಬಿಟ್ಟಿಲ್ಲ ಅವರು, ಬಸ್ ಸ್ಟ್ಯಾಂಡಲ್ಲೇ ಸ್ಟಾಪ್ ಮಾಡಿಬಿಟ್ಟವ್ರೆ. ಸೊ ಇಲ್ಲಿಂದ ಆಟೋದಲ್ಲೋ ಜೀಪದಲ್ಲೋ ಹೋಗ್ಬೇಕು. ಹಾಂ, ಯಾವ ದೇವಸ್ಥಾನ ಅಂತ ನಿಮಗೆ ಗೊತ್ತಾಗಿದೆ ಅನಿಸುತ್ತೆ ಆಲ್ರೆಡಿ. ಯಾವುದು ಅಲ್ಲ, ಮಂತ್ರಾಲಯ. ಮಂತ್ರಾಲಯ ದೇವಸ್ಥಾನಕ್ಕೆ ಬಂದಿದ್ದೀನಿ ರಾಯರನ್ನ ನೋಡ್ಕೊಂಡು ಹೋಗೋಕ್ಕೆ. ಸೊ ನಮ್ಗಿಲ್ಲಿ ಒಬ್ರು ಅಂಕಲ್ ಪರಿಚಯ ಆಗಿದ್ದಾರೆ, ಇವರು ಬನಶಂಕರಿಯಿಂದ ಬಂದಿರೋರಂತೆ. ರಾಯರು ನೆನಪಾದ್ರು ಅಂತ ಬಂದ್ಬಿಟ್ಟವ್ರೆ. ಬಸ್ ಹತ್ಬಿಟ್ಟೆ ಅಂತಂದ್ರು. ಅಂಕಲ್ ನಿಮ್ಮ ಹೆಸರು? ಅಭಿ. ಅಭಿ ಅಂತ.
ಅಣ್ಣ, ನಿಮ್ಮನ್ನ ನೋಡ್ತಾ ಇದ್ರೆ ಕನ್ನಡಿಲಿ ನನ್ ಮುಖನೇ ನೋಡ್ದಂಗ.
ಎಲ್ಲ ರೆಡಿ ಆಗಿರ್ಲಿಲ್ಲ, ರೆಡಿ ಆಗ್ತಾ ಇತ್ತು ಅವಾಗ. ಸೊ ರಾಘವೇಂದ್ರ ಸ್ವಾಮಿಗಳದ್ದು ಎಲ್ಲ ಹಿಸ್ಟ್ರಿ, ಆಮೇಲೆ ಚರಿತ್ರೆಗಳು ಎಲ್ಲ ಅಕ್ಕಪಕ್ಕದಲ್ಲಿದೆ. ಒಂಥರ ಚೆನ್ನಾಗಿದೆ. ನನಗೆ ಇಲ್ಲಿ ಬಂದು ಕಾಲಿಟ್ಟಾದ್ಮೇಲೆ ಏನೋ ಒಂಥರ ಫೀಲಿಂಗು, ಒಂಥರ ಚೆನ್ನಾಗಿದೆ ಒಂಥರ. ನಮ್ಮ ಜೊತೆಗೆ ನೋಡಿ ನಾನು ಅಪ್ಪ ಅಂತ ಇಬ್ಬರೇ ಹೊರಟಿದ್ದು. ರಾಯರು ಹೆಂಗೆ ಅಂದರೆ ಅದೇನೋ ಯಾರು ಬರಬೇಕು ಅಂತ ಅನ್ಕೊಂತಾರೋ ಅವ್ರನ್ನ ಆಟೋಮೆಟಿಕ್ಕಾಗಿ ಕರ್ಸ್ಕೊಂಡ್ಬಿಡ್ತಾರೆ ರಾಯರು. ನೋಡಿ ಅವರು ಊಟ ಮಾಡ್ಬಿಟ್ಟು ಕೂತಿದ್ರಂತೆ ಮನೇಲಿ, ಹೋಗ್ಬೇಕು ಅಂತ ಅನ್ಸ್ತಂತೆ ಬಸ್ ಎತ್ಬಿಟ್ಟು ಬಂದ್ಬಿಟ್ಟವ್ರೆ ಆ ಅಂಕಲ್. ಇವರು ಅಷ್ಟೇ ಒಬ್ಬರೇ ಬಂದಿರೋದು. ಈಗ ಒಬ್ಬೊಬ್ರು ಒಬ್ಬೊಬ್ರು ಸೇರ್ಕೊಂಡು ಇವಾಗ 4 ಜನ. ಫಸ್ಟು ನಾನು ಒಬ್ಬನೇ ಬರಬೇಕು ಅಂತ ಅಂದ್ಕೊಂಡೆ, ಆಮೇಲೆ ನಮ್ಮ ಅಪ್ಪ ಬರ್ತೀನಿ ಅಂತಂದರು. ಹಂಗೆ ಈಗ 4 ಜನ ಆಗೋದ್ರು. ಇಷ್ಟೇ ರಾಯರು ಪವರ್ ಅಂದರೆ. ತಾನು ಕರ್ಸ್ಕೋಬೇಕು ಅಂತ ಇದ್ರೆ, ಭಕ್ತನಿಗೆ ಬರಬೇಕು ಅಂತಿದ್ರೆ ರಾಯರು ಆಟೋಮೆಟಿಕ್ಕಾಗಿ ಕರ್ಸ್ಕೋತಾರೆ. ನೋಡಿ ಇವಾಗ ಇಲ್ಲಿಂದ TV ಹಾಕಿದ್ದಾರೆ, ಆ ಟಿವಿಲಿ ಕಾಣಿಸ್ತಿದೆ ನೋಡಿ ರಾಯರಿಗೆ ಅಭಿಷೇಕ ನಡೀತಾರ ಅಂತದ್ದು. ಒಂದು ವರ್ಷ 2 ವರ್ಷ ಆಯ್ತು ಅನ್ಸುತ್ತೆ ಅಷ್ಟೇ. ನಾನು ನೋಡಿ ಎಲ್ಲ ಚೇಂಜ್ ಮಾಡ್ಬಿಟ್ಟಿದ್ದೀವಿ. ಎಲ್ಲ ಚಿಕ್ಕ ರೋಡ್ ಇತ್ತು, ಟ್ಯಾಟೋ ಹಾಕೊಂಡು ಅವು ಇವು ಎಲ್ಲ ಮಾರ್ಕೊಂಡಿದ್ರು. ನೋಡಿ ಸಕಲ ಮಾಡ್ಬಿಟ್ಟಿದ್ದಾರೆ ಇವಾಗ, ಇಂಪ್ರೂವ್ಮೆಂಟ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಗೈಸ್, ತುಂಗಭದ್ರಾ ನದಿಯಲ್ಲಿ ಬಿಡ್ತಾ ಇಲ್ಲ, ಈ ಥರ ಪೈಪ್ ಸಿಸ್ಟಮ್ ಹಾಕಿ ಈ ಥರ ಸೊ ಇವಾಗ ನಾವು ಸ್ನಾನ ಮಾಡಕ್ಕೆ ಹೋಗ್ಬೇಕು. ಬೈ ಗೈಸ್, ಅವ್ರು ಹೋಗಿದ್ದಾರೆ ಇವಾಗ ಸ್ನಾನಕ್ಕೆ, ನಾನೆಲ್ಲ ಇದನ್ನ ಹಿಡ್ಕೊಂಡು ನಿಂತಿದ್ದೀನಿ. ಆಮೇಲೆ ನಾನು ಹೋಗ್ಬೇಕು. ಏನಾಗೋಯ್ತು ಅಂದರೆ, ಒಬ್ರು ಇದಾರಲ್ಲ, ಒಬ್ರು ಜಾಯ್ನ್ ಆದ್ರಲ್ಲ, ಇನ್ನೊಬ್ರು ನಮ್ಮ ಏರಿಯಾಯಿಂದ ಬಂದವರು, ಅವರು ಏನಾಗ್ಬಿಟ್ಟವ್ರೆ ಬಾತ್ರೂಮ್ಗೆ ಹೋಗೋರೆ. ನಾವೆಲ್ಲ ಆಚೆ ಕಡೆ ವೆಯ್ಟ್ ಮಾಡ್ಕೊಂಡು ಕಾಫಿ ಕುಡ್ಕೊಂಡು ಇದೀವಿ, ಈಗ ಬರ್ತಾರೆ ಆಗ ಬರ್ತಾರೆ ಅಂತ. ಅವ್ರು ನೋಡಿದ್ರೆ ಹೊಳೆ ಹತ್ರ ಬಂದ್ಬಿಟ್ಟು ಹುಡ್ಕಾಡ್ತಾವ್ರೆ, ನಮಗೆ ಫೋನ್ ಮಾಡಿಲ್ಲ. ನಾವು ಅರ್ಧ ಗಂಟೆ ವೆಯ್ಟ್ ಮಾಡಾದ್ಮೇಲೆ ನಮ್ಮ ಅಪ್ಪಂಗೆ ಫೋನ್ ಮಾಡಪ್ಪ ಅಂತಂದರೆ ನಾನು ಹೊಳೆ ಹತ್ರ ಇದ್ದೀನಿ ಅಂತ ಅವ್ರೆ. ಇಲ್ಲಾಂದರೆ ಇಷ್ಟೊತ್ತು ಚೆನ್ನಾಗ್ಬಿಟ್ಟಿರೋದು ನಮ್ಮದು. ಸ್ನಾನ ಮಾಡ್ಕೊಂಡ್ಬಂದು ಈ ಥರ ರೆಡಿಯಾಗಿದ್ದೀವಿ, ಪಂಚೆ ಹಾಕೊಂಡು ಲಗೇಜ್ ಎಲ್ಲ ಇಲ್ಲಿ ಇಡ್ತಾ ಇದ್ದೀವಿ. ಇವರು ಅಷ್ಟೆಲ್ಲ ರೆಡಿಯಾಗಿದ್ದಾರೆ. ಗೈಸ್, ಅಂಗಡಿಗಳಲ್ಲಿ ಏನಂದರೆ ಅಂಡರ್ವೇರು ಪ್ಯಾಕೆಟ್ ಇರೋದು ಹಾಕೊಂಡ್ಬರ್ಬೇಕು, ಇಲ್ಲ ಅಂತಂದರೆ ಪರ್ಸು ಮೊಬೈಲು ಎರಡೂ ಎತ್ಕೊಂಡು ಹಾಕೋಕ್ಕಾಗಲ್ಲ, ಬ್ಯಾಗಲ್ಲೇ ಇಡಬೇಕಾಗುತ್ತೆ. ಇಲ್ಲೆಲ್ಲ ಲಗೇಜ್ ರೂಮ್ ವ್ಯವಸ್ಥೆ ಫಸ್ಟ್ ಇತ್ತು, ಇವಾಗಿಲ್ಲ. ಸೊ ನೋಡಿ, ಪೂಜೆ ಸಾಮಾನು ತಗೋಬೇಕು, ಇಲ್ಲ ಅದು ತಗೋಬೇಕು, ಬಟ್ಟೆ ತಗೋಬೇಕು, ಅವಾಗ ಮಾತ್ರ ಬ್ಯಾಗ್ ಇಟ್ಕೋತಾರೆ. ಅದರಲ್ಲೂ ಮೋಸ, 50 ರೂಪಾಯಿ ಇದ್ದಂದರೆ 70 ರೂಪಾಯಿ ಒಂದು ಅಂಗಡೀಲಿ ತಗೊಳ್ಳೋದು, ಹಂಗೆಲ್ಲ ಮಾಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಒಂದ್ಸಲ ಆಚೆ ಬಂದಾಗ ಈ ಥರ ಎಲ್ಲ ಆಗ್ತಾ ಇರುತ್ತೆ. ಗೈಸ್, ಎಲ್ಲ ಬೊಟ್ಟು ಇಸ್ಕೊತಾ ಇದ್ದೀವಿ. ಹೆಂಗೆ ಕಾಣಿಸ್ತಿದೆ ಬೊಟ್ಟಲ್ಲಿ ನಾಮ, ರಾಯರ ನಾಮ. ಸೆಲೆಬ್ರಿಟೀಸ್ ಫಸ್ಟು ಮಂಚಾಲಯಮ್ಮನ ದೇವಸ್ಥಾನ. ಸೊ ಇಲ್ಲಿ ದರ್ಶನ ಮಾಡ್ಕೊಬೇಕು. ಚಾರ್ಜು 30% ಇದೆ ಅಷ್ಟೇ, ಎಷ್ಟಾಗುತ್ತೋ ಗೊತ್ತಿಲ್ಲ, ಅಷ್ಟು ರೆಕಾರ್ಡ್ ಮಾಡ್ತೀನಿ. ಚಾರ್ಜ್ ಹಾಕೊಳ್ಳೋಕೆ ಎಲ್ಲೂ ಇದಿಲ್ಲ. ತೆಂಗಿನಕಾಯಿ ಹೊಡೆಯೋ ಸ್ಥಳ ಅದು. ಸೊ ತೆಂಗಿನಕಾಯಿ ಒಡೆಸಿದೀವಿ. ಒಂದು ಅವ್ರು ಇಟ್ಕೋತಾರೆ, ಒಂದು ನಾವು ಇಟ್ಕೋತಾರೆ, ನಮ್ಗೆ ಕೊಡ್ತಾರೆ. ಗೈಸ್, ರಶ್ ಆಗಿದೆ ಫುಲ್ಲು ಕ್ಯೂ. ಗೈಸ್, ಹೊಟ್ಟೆ ಹಸಿತಾ ಇದೆ ಸಖತ್ತು. ಗೈಸ್ ನೋಡಿ, ಇದೇ ಮೆರವಣಿಗೆಗೆ ತಗೊಂಬರೋದು, ಮುತ್ತು ರತ್ನಗಳಿಂದ ಮಾಡಿರೋದು ಅಂತ.
ಗೈಸ್, ಇವರೆಲ್ಲ ಅವರ ಶಿಷ್ಯಂದ್ರುಗಳು, ಅಂದರೆ ಗುರುಗಳೇ. ಅಂದರೆ ಅಲ್ಲಿ ಇಸ್ವಿ ಹಾಕಿದ್ದಾರೆ ನೋಡಿ, 2006ರಿಂದ 2014ರವರೆಗೂ ಈ ಥರ ಪೀಠಾಧಿಕಾರಿಗಳ ಥರ ಶಿಷ್ಯಂದ್ರಗಳ ಥರ ಇದ್ದವರು. ತುಳಸಿ ನೋಡಿ ಗೈಸ್, ನಮ್ಮ ಮನೆ ಮುಂದೆ ಒಂದು ಪಾಟಲ್ಲಿ ಬೆಳೆಯೋಕೆ ಎಷ್ಟು ಕಷ್ಟಪಡ್ತೀವಿ. ಇಲ್ಲಿ ನೋಡಿ ಎಷ್ಟು ತುಳಸಿ ಚೆನ್ನಾಗಿ ಬೆಳೆಸಿದ್ದಾರೆ. ದೇವರಿಗೆ ಪೂಜೆಗೆ ಬೇಕೇ ಬೇಕಲ್ಲ, ಸೊ ಅದಕ್ಕೆ ಮಂತ್ರಾಲಯದಲ್ಲಿ ಗಣೇಶ ಕುಣಿಸಿದಾರೆ ನೋಡಿ. ಕಡಗ ತಗೊಂಡೆ ಗೈಸ್ ಫೈನಲಿ. ತುಂಬ ದಿವಸದಿಂದ ತಗೊಬೇಕು ಹಾಕೊಬೇಕು ಹಾಕೋಬೇಕು ಅಂತಿದ್ದೆ. ಸೊ ಫೈನಲಿ ಇವತ್ತು ನನ್ನ birthday ದಿವಸ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಹಾಕೊಂಡೆ. ಗೈಸ್, ಫೋಟೋ ಶೂಟ್ ಎಲ್ಲ ಮುಗೀತು. ಅಂಕಲ್ ಹೆಂಗೋ ಒಂದು ತೆಗ್ದವ್ರೆ, ಬಟ್ ಚೆನ್ನಾಗಿ ಬಂದಿಲ್ಲ, ಬಟ್ ಇರಲಿ ಪರವಾಗಿಲ್ಲ ಅಂತ ಹೇಳ್ತಾ ಈಗ ಪ್ರಸಾದದ ಕ್ಯೂ ನಿಂತಿದ್ದೀವಿ. 11 ಗಂಟೆಗೆ ಊಟ, 11 ಗಂಟೆ ಮೇಲೆ ಊಟ. ಸೊ ಅಷ್ಟರಲ್ಲಿ ಪ್ರಸಾದ ತಗೊಂಡು ಊಟ ಮಾಡಿಕೊಂಡು ಒಟ್ಟಿಗೆ ಬ್ಯಾಗ್ ಎತ್ಕೊಂಡು ಹೋಗ್ಬಿಡೋಣ ಅಂತ ಅನ್ಕೊಂಡಿದ್ದೀವಿ. ಸೆಲೆಬ್ರಿಟೀಸ್ ಪ್ರಸಾದಕ್ಕೆ ವೆಯ್ಟ್ ಮಾಡ್ತಾ ಇದೀವಿ ಈಗ. ಇಷ್ಟು ಜನ ಇದ್ದಾರೆ ಕ್ಯೂ. 11 ಗಂಟೆಗೆ ಓಪನ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಇನ್ನೂ 10:15. ಗೈಸ್ ನೋಡಿ, ಈ ಎಲೆ ಗಿಡ ಜಾಂಡೀಸ್ ಕಾಯಿಲೆಗೆ ಒಳ್ಳೇದಂತೆ. ಹಿಂದೆಗಡೆ ಇರೋದನ್ನ ಕರಗಿಸಿ ಹಾಲಲ್ಲಿ ಹಾಕಿ ಕುಡಿದ್ರೆ ಜಾಂಡೀಸ್ ಬರಲ್ವಂತೆ, ನಮ್ಮ ಅಪ್ಪ ಹೇಳಿದ್ರು. ಗೈಸ್, ಪ್ರಸಾದ ಸೇವನೆಗೆ ಕ್ಯೂ ಅಲ್ಲಿ ಹೋಗ್ತಾ ಇದೀವಿ. ನಮ್ಮ ಜೊತೆ ಇದ್ರಲ್ಲ ಅಂಕಲು, ನಮಗೆ ಗೊತ್ತಿಲ್ಲ ನೋಡಿ ಇಷ್ಟೊತ್ತವರೆಗೂ ಅವ್ರು ಪೊಲೀಸ್ ಅಂತೆ. ನಾನು ಹಂಗೆ ಕಂಡಿಡ್ದೆ. ಆಮೇಲೆ ನೀವೇನು ಕೆಲಸ ಮಾಡ್ತೀರಿ ಅಂದರೆ ಹೇಳ್ತೀನಿ ಅಂತಂದರು. ನಕ್ಕಿದ್ರಲ್ಲ, ಅದಕ್ಕೆ ನಾನೇ ಅಂದ್ಕೊಂಡೆ. ನೋಡಿದ್ರೆ ಪೊಲೀಸ್ ಪೊಲೀಸ್ ತಾನೇ ಅಂದರೆ ಒಂದು ಕ್ಲೀನ್ ಶೇವ್ ಮಾಡಿದ್ರು, ಮೀಸೆ ಬಿಟ್ಟಿದ್ರು, ಆ ಗತ್ತಲ್ಲೇ ಕಾಣಿಸ್ತಾ ಇತ್ತು. ಅದಕ್ಕೆ ಗೆಸ್ ಮಾಡಿದೆ, ನೋಡಿದ್ರೆ ನಿಜ.
ಯಾವುದೇ ವ್ಯಕ್ತಿ ಬಗ್ಗೆ ಗೊತ್ತಿಲ್ಲದೇನೆ ಹಗುರವಾಗಿ ಮಾತಾಡಬಾರ್ದು.
ಸೆಲೆಬ್ರಿಟೀಸ್ ನೋಡಿ, ನಮ್ಮ ಸ್ಕೂಲ್ ಫ್ರೆಂಡು ಗುರುಪ್ರಸಾದ್ ಅವ್ರು ಸಿಕ್ಕಿದೆ ಮಂತ್ರಾಲಯದಲ್ಲಿ.
ಏನು ಸಮಾಚಾರ ಆಯ್ತಾ? ಟಿಫನ್ ಮಾಡಾಯ್ತಾ?
ಇಲ್ಲ, ಈಗ ಮಾಡ್ಕೊಂಡು ಇದು ಮಾಡ್ಕೊಂಡ್ ಬಂದ್ವಿ. ಸರಿ ಮೇಡಮ್, ದರ್ಶನ ಎಲ್ಲ ಆಯ್ತಲ್ಲ?
ಎಲ್ಲ ಆಯ್ತು,
ಪ್ರಸಾದ
ತಗೊಂಡ್ವಿ. ಇಲ್ಲ, ದೇವಸ್ಥಾನದಲ್ಲ ಇವಾಗ ಅಲ್ಲಿಲ್ಲ, ಸೀದಾ ಪಂಚಮುಖಿ ಹೋಗ್ಬೇಕು ಇವಾಗ ಇದಕ್ಕೆ.
11 ಗಂಟೆ ಮೇಲೆ ತಾನೇ? ಹಾಂ ಸರಿ, ಬರ್ಲಾ?
ಸರಿ.
ಗೈಸ್, ರಾಯರ ಮುಂದೆ ಗೋಮಾತ ನೋಡಿ ಎಷ್ಟು ಆರಾಮಾಗಿ ನಿದ್ದೆ ಮಾಡ್ತಾ ಇದೆ. ಸೆಲೆಬ್ರಿಟೀಸ್ ಅನ್ನದೋಸಹ ಪ್ರಸಾದ. ಸೆಲೆಬ್ರಿಟೀಸ್ ಊಟ ಆಯಿತು, ಒಳ್ಳೆ ಊಟ. ರಾಘವೇಂದ್ರ ಸ್ವಾಮಿ ಅವ್ರ ಪ್ರಸಾದ ತಿನ್ನೋದೇ ಒಂದು ಅದೃಷ್ಟ. ನಮ್ಮ ಪೊಲೀಸ್ ಅಂಕಲ್ ಎಲ್ಲ ಮಿಸ್ ಆಗ್ಬಿಟ್ಟವ್ರೆ, ಸಿಗ್ತಾ ಇಲ್ಲ. ಕಂಪ್ಲೇಂಟ್ ಕೊಟ್ಬಿಡ್ಲಾ ಕಾಣಿಸ್ತಾ ಇಲ್ಲ ಅಂತ. ಊಟದಲ್ಲಿ ಸಪ್ರೇಟ್ ಕುತ್ಕೊಬಿಟ್ವಿ, ಸಿಗ್ತಾ ಇಲ್ಲ. ಐತೆ ಚಾರ್ಜ್ ಅಷ್ಟೇ. ಎಷ್ಟಾಗುತ್ತೋ ಅಷ್ಟು ಈ ವ್ಲಾಗ್ ಮಾಡ್ತೀನಿ. ಇಲ್ಲಿಂದ 2 ಗಂಟೆಗೆ ಬಸ್ ಇದೆ. 2 ಗಂಟೆಗೆ ಬಸ್ ಹತ್ತಿದ್ರೆ 10 ಗಂಟೆಗೆ ರೀಚ್ ಆಗ್ತೀವಿ. ಚಾರ್ಜಿಂಗ್ ಪಾಯಿಂಟ್ ಎಲ್ಲಾದರೂ ಇದ್ದರೆ ಚಾರ್ಜರ್ ತೊಗೊಂಬಂದಿದ್ದೀನಿ, ಬಟ್ ಚಾರ್ಜರ್ ಹಾಕೋಕ್ಕೆ ಎಲ್ಲೂ ಬೆಳಗ್ಗೆಯಿಂದ ಆಗಿಲ್ಲ. ನೋಡೋಣ.
ಸೆಲೆಬ್ರಿಟಿ ಏನು ಮೇಯ್ನ್ ಅಧಿಕಾರಿಗಳು, ಮೇಯ್ನ್ ಗುರುಗಳು ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಸೊ ಇದನ್ನು ನೋಡ್ಕೊಳ್ಳಿ. ಲಾಸ್ಟು ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.